ಯಾಕೆ paaru ಆ ಕಡೆ ಕುಂತಿ, ಯಾಕೆ ಈ ಕಡೆ ನನ್ನ ಮಗ್ಳು ಬಂದು ಕುಂದ್ರಂಗಿಲ್ಲನ?
ನಮ್ಮಿಬ್ಬರ ಜೀವನನೂ ಹಂಗೆ ಐತ್ರಿ. ಈಗ ನೀವೊಂದು ತೀರ್ದಾಗ ಅದಿರಿ, ನಾನೊಂದು ತೀರ್ನ್ಯಾಗ ಅದೀವಿ. ಮುಂದೆ ಹೆಂಗೆ ಏನಂತಿನ್ನ ನಮ್ಮ ಮನ್ಯಾಗ ನೋಡಿದ್ರೆ ಇಷ್ಟೆಲ್ಲ ನಡೆಯಕತ್ತತಿ, ಏನು ಮಾಡೋದಂತೇಳಿ ಒಟ್ಟ ತಲೆನ ಓಡವಲ್ದು ನನಗೆ. ಸರ್, ಒಂದೇಳೆ ನಾನು ನೀವು ಬೇರೆ ಆಗೋ ಪ್ರಸಂಗ ಬಂತಂದ್ರೆ ಏನು ಮಾಡ್ತೀರಿ?
ಅದಕ್ಕೆ ಕಾಲಾವಕಾಶ ಕೊಡಂಗಿನೂ ಇಲ್ಲ. ನಾನು ನಾನು ಡೈರೆಕ್ಟಾಗಿ ನಿಮ್ಮ ಮನೆಗೆ ಬಂದು ಹೆಣ್ಣು ಕೇಳ್ತೀನಿ. ನಿಮ್ಮ ಮನ್ಯಾಗ ಎದಕ್ಕೆ ಕೊಡಂಗಿಲ್ಲ ಅಂತ ಕೇಳ್ತಾರ. ಏನು ನನ್ನ ನೌಕರಿ ಇಲ್ಲ, ಆಸ್ತಿ ಇಲ್ಲ, ಹಾಂ ನನಗೇನಾರ ಚಟ ಅದಾವನ? ನಿಮ್ಮ ಮನ್ಯಾಗ ಎದಕ್ಕೆ ಕೊಡಾಕೊಲ್ಲೆ ಅಂತಾರ. ಮತ್ತು ಇಬ್ಬರದು ಒಂದೇ ಜಾತಿ, ಯಾಕೆ ಕೊಡಾಕೊಲ್ಲೆ ಅಂತಾರೆ ನಿಮ್ಮ ಮನ್ಯಾಗ? ನೋಡಿಲ್ಲ, ನಾಳೆ ಬಂದು ನಿಮ್ಮ ಮನ್ಯಾಗ ಹೆಣ್ಣು ಕೇಳ, ಇವತ್ತ ಕೇಳಂತೇ ನೀ ಹೇಳು, ನಾಳೆ ಬಂದು ಹೆಣ್ಣು ಕೇಳ್ತೀನಿ ನಿಮ್ಮ ಮನ್ಯಾಗ.
ಬ್ಯಾಡ್ರಿ, ಮತ್ತೆ ಹಂಗೆ ಮಾಡಿಗಿಡೀರಿ.
ನೋಡು, ನಾವು ಭಾಳ ದಿನ ಬಿಟ್ರೆ ಇದು ಸರಿ ಅನ್ಸಂಗಿಲ್ಲ. ಬಡ ಬಡ ಒಂದು ನಿರ್ಧಾರಕ್ಕೆ ಬರೋನು, ನಿಮ್ಮ ಮನ್ಯಾಗ ತಿಳಿಸ್ಬಿಡುನು.
ನಮ್ಮ ಅಪ್ಪರಿಗೆ ತ್ರಾಸಾಗತ್ತೆ. ಈಗ ತಂಗಿ ಲಗ್ನ ಮಾಡೇ ಆ ಎಷ್ಟುಕೊಂಡ ಸಾಲ ಮಾಡ್ಯಾರ. ಈಗ ಮತ್ತೆ ನಂದೊಂದು ಲಗ್ನ ಅಂದ್ರೆ ಅಲ್ಲ, ಲಗ್ನ ನಾವು ಸಿಂಪಲ್ ಆಗಿ ಮಾಡಿದ್ರು ಮತ್ತೆ ಏಟಿಲ್ಲ ಏಟ್ ಖರ್ಚು ಬರೋದ.
ಹಂಗಂಥೇಳಿ ಸುಮ್ಮಿರಕ್ಕೆ ಆಗಂಗಿಲ್ಲ. ನೋಡು, ಅವ್ರಿಗೆಲ್ಲರಿಗೂ ಗೊತ್ತಾಗೋಕ್ಕಿಂತ ಮುಂಚೆ ನಾವು ಈ ವಿಷಯನ ನಿಮ್ಮ ಮನೆಯವ್ರಿಗೆ ತಿಳಿಸ್ಬಿಡೋಣ. ಈಗ ನಿಮ್ಮ ತಂಗಿದು ರೇಣುದು ಹೀಗೆಲ್ಲ ಆಗೈತಲ್ಲ, ಮತ್ತು ಪ್ರೀತಿ ಅಂದ್ರೆ ಹಿಂಗೆ ಏನು ಅನ್ನೋ ಅಭಿಪ್ರಾಯಕ್ಕೆ ಬಂದು ಬಿಡ್ತಾರೆ ನಿಮ್ಮ ಮನ್ಯಾಗ. ಸಹಜನ ಹಂಗತಿ ಬರೋದು, ಅದು ಅವ್ರಿಗೆ ಗೊತ್ತಿರಂಗಿಲ್ಲ. ನಿಷ್ಕಲ್ಮಶವಾದ ಪ್ರೀತಿ ಐತಿ ನಮ್ದು ಅಂತೇಳಿ. ಅದಕ್ಕೆ ನಾ ಏನಂತೀನಿ ಅಂದ್ರೆ, ಇದು ಹೋಳಿ ಹುಣ್ಣಿಮೆ ಮುಗಿಲಿ, ಬಡ ಬಡ ನಮ್ಮ ಅತ್ತೆ ಕರ್ಕೊಂಬಂದು ಹೆಣ್ಣು ಕೇಳ್ಬಿಡ್ಬೇಕಂತ ಮಾಡೀನಿ ನಾನು. ಇಲ್ಲಾಂದ್ರೆ ಇದು ಸರಿ ಆಗಂಗಿಲ್ಲ.
ಅದು ಮತ್ತು ನಂದು ಓದು.
ನೀ ಎಲ್ಲಿ ಮಟ್ಟ ಓದ್ತೀನಿ ಅಂತಿ ಓದು, ನಾನು ಓದಿಸ್ತೀನಿ. ಆದ್ರೆ ನಮ್ಮ ಮದುವೆ ಅನ್ನೋದು ನಿನ್ನ ಸಾಧನೆಗೆ ಯಾವತ್ತೂ ಅಡ್ಡಿ ಆಗಬಾರ್ದು, ಹಂಗತಿ ನಾನು ನೋಡ್ಕೋತೀನಿ, ಆಯಿತಾ? ದಿನ ಕಳ್ದಂಗೆ ಇದು ಯಾಕೋ ಸರಿ ಹೋಗಂಗಿಲ್ಲ, ಬೇಡ, ನಾವು ಮನೆಯಲ್ಲಿ ಹೇಳ್ಬಿಡೋಣ ಅಂತ ಅನ್ಸಕತ್ತದ ನನಗೆ. ನಾವು ಇಬ್ಬರು ಬಂದು ಹಿಂಗತಿ ಭೇಟಿ ಆಗೋದ್ರಿಂದ ಯಾರ ನೋಡಿದ್ರಂದ್ರೆ ಹೋಗಿ ಹೇಳಿ ಅದು ಸರಿ ಅನ್ಸಂಗಿಲ್ಲ. ನಾಳೆ ನಿಮಗೆ ಯಾರೂ ಬಟ್ಟು ಮಾಡಿ ತೋರಿಸ್ಬಾರ್ದು, ಅದಕ್ಕೆ ನಾ ಹೇಳಾಕತ್ತೀನಿ. ಈಗ ನೋಡು, ನಮ್ಮ ಅತ್ತಿನೂ ನನಗೆ ಹೆಣ್ಣು ನೋಡಕತ್ತಾಳ, ನಿಮ್ಮ ಮನ್ಯಾಗೂ ಮೊನ್ನೆ ನಿಮ್ಮ ಅಣ್ಣ ನಿಮಗೊಂದು ಗಂಡು ತೊಗೊಂಬಂದಿದ್ನಿಲ್ಲ, ಹಿಂಗತಿ ಆಗತ್ತೆ ಬೇಡ, ನಾವು ಮದುವೆ ಆಗೋದ ಚಲೋ.
ನನಗನ್ಕೊಂಡು ಏನು ಮಾಡ್ಬೇಕಂತೇಳಿ ಗೊತ್ತಾಗವಲ್ದು.
ನಿಮ್ಮ ಹೆಸರಿಗೆ ಯಾರೂ ಮಸಿ ಬಳಿಬಾರ್ದು, ನಾ ಅದನ್ನು ಹೇಳಾಕತ್ತೀನಿ. ಜನಗಳ ಬಾಯಿ ದನಗಳ ಬಾಯಿ, ಈಗ ನಮ್ಮಿಬ್ರನ್ನೂ ಒಟ್ಟಿಗೆ ನೋಡಿದ್ರಂದ್ರೆ ಇಲ್ಲಿ ಸಲದ್ದು ಮಾತಾಡ್ತಾರ, ಹೌದಿಲ್ಲ? ಅದಕ್ಕೆ ನಾ ಹೇಳ್ತೀನಿ paaru, ಈಗ ಪ್ರೀತಿ ಅಂದ್ರೆ ನಿಮ್ಮ ಮನ್ಯಾಗ ನಂಬಿಕೆ ಹೋಗ್ಬಿಟ್ಟೈತಿ. ನಿಮ್ಮ ಅಣ್ಣ ಒಬ್ಬ ಹಂಗತಿ ಮಾಡ್ಯಾನ, ಮತ್ತು ನಿಮ್ಮ ತಂಗಿರೇನು ಆಕಿ ಪ್ರೀತಿ ಒಳಗೆ ಮೋಸ ಹೋಗ್ಯಾಳ. ಮುಂದೆ ನಮ್ಮಿಬ್ರು ಪ್ರೀತಿ ಗೊತ್ತಾದ ಮೇಲೆ ನಿಮ್ಮ ಮನೆಯನ್ನಾರು ಒಪ್ಕೊಳೋದು ಭಾಳ ಕಠಿಣ ಐತಿ. ಅದಕ್ಕೆ ನಮ್ಮ ಅತ್ತಿ ಕರ್ಕೊಂಬಂದು ನಾ ಹೆಣ್ಣು ಕೇಳ್ತೀನಿ. ಇಲ್ಲ ಅಂದ್ರೆ ನಾನೊಂದು ತೀರಾ ನೀನೊಂದು ತೀರಾ ಆಗೋದಾಗತ್ತೆ ನೋಡು.
ನನಗಂಕರು ಏನು ತಿಳಿಯವಲ್ದ ಆಗ್ಬಿಟ್ಟತಿ, ಏನ್ ಮಾಡ್ಬೇಕನ್ನೋದು ಗೊತ್ತಾಗವಲ್ದ ನನಗ. ಬಣ್ಣದ ಹಬ್ಬ ಹೋಳಿ ಹುಣ್ಣಿಮೆ ಹಬ್ಬದ ಶುಭಾಶಯಗಳು. ಬೆಳೆ ಹಾಕ್ಬಿಟ್ಟೇನ? ಹ್ಞೂ ಅತ್ತಿ, ಮತ್ತೆ ಹೋಗೊಂದು ಬಾಯಿಗೆ ಹೋಳಿಗೆ ಹಾಕ್ಬೇಕಂತ ಅಂತಾರಲ್ಲ, ಅದಕ್ಕ ಹೋಳಿಗೆ ಮಾಡಿದ್ರ ಅಂತೇಳಿ ಬೇಳೆ ಹಾಕಿದೆ. ಬಾಳ ಏನ್ ಹಾಕಿಲ್ಲ ಅತ್ತಿ, ಒಂದ್ ಅಕ್ಕಿ ರಷ್ಟ ಹಾಕಿನಿ. ಇನ್ನೊಂದ್ ದಿವ್ಸ ಹಾಕ್ಬೇಕಿಲ್ಲ, ತಿನ್ನೋರ್ ಅದಿರಿ. ಬೇಸಿಗೆ ದಿನಕ್ಕ ಈ ಸೀಟು ಹೋಗಂಗಿಲ್ಲ ಬಿಡ ಅತ್ತಿ, ಅದಕ್ಕ ತುಸ ಹಾಕಿನಿ. ಹಿಟ್ಟದ ನಾದಿಟ್ಟಿ ಹೋಳಿಗೆಗೆ? ಹ್ಞೂ ಎತ್ತಿ, ಹೋಳಿಗೆಗೆ ಹಿಟ್ಟು ನಾದಿಟ್ಟಿನಿ. ಆ ಬದ್ನಿಕಾಯಿ ಪಲ್ಯ ಮಾಡೀನಿ, ಅನ್ನ ಮಾಡೀನಿ, ಸಾರತ್ತ ಒಗ್ಗರಣೆ ಕೊಡ್ಬೇಕು ನೋಡು. ಅಂದ್ರ ಇದು ಹೂರ್ಣ ರುಬ್ಬಿಂದ ಅದ್ರದ್ದು ಕಟ್ಟಿರ್ತತ್ಲ, ಅದನ್ನ ಹಾಕಿದ್ರ ಆತಂತ ಸಾರು ಒಂದ್ ಮಾಡೋದು ಬಿಟ್ಟು ಕೂತೀನಿ. ನೀ ಬ್ಯಾರೆ ಏನಾರ ದಗದಿದ್ರ ಮಾಡಿ ಹೋಗು. ಯವ್ವ ಏನ್ ಹಿಡಿಸೆ ಯವ್ವ, ತೆಲಿನ ಬ್ಯಾಡದು ನೋಡದ ಯಾ ನಮ್ಮನೆ ಹಲಿಗೆ ಬಡಿತಾವು. ಮಾತಾಡಿದ್ದೇನು ಕೆಲಸ ಹಂಗೆ ಇಲ್ಲ, ನಮ್ಮನೆ ಹಲಿಗೆ ಬಡಿಯಾಕತ್ತಾವು. ಹಿಂದ ಹಿತ್ತಲ್ದ ಕಟ್ಟಿಗೆ ಇಟ್ಟಿದ್ನವ ಎತ್ತಿ, ಒಂದು ಪೆಂಡಿ ಕಟ್ಟಿಗೆ ನಾವು ಹೊತ್ಕೊಂಡು ಹೋಗ್ಬಿಟ್ಟಾರ ನೋಡು. ಬಿಸಿಲಾಗ ಗುಡ್ಡಕ್ಕೆ ಹೋಗಿ ಕಟ್ಟಿಗೆ ಮಾಡ್ಕೊಂಡ್ ಬಂದಿದ್ದಿ, ಒಳಗ್ ತಂದರ ಒಗಿಬೇಕಿಲ್ಲ. ಹೋಳಿ ಹುಣ್ಣಿಮೆ ಅಂತ ಗೊತ್ತಿದ್ರು ಆ ಅಲ್ಲೇ ಬಿಟ್ಟಿ ಅವ್ನ ಕಟ್ಟಿಗೆನ ಮತ್ತೆ ಹೊತ್ಕೊಂಡು ಹೋಲಾರ್ದ ಇನ್ನೇನ್ ಮಾಡ್ತಾರ ಅವ್ರು. ತಲೆಯಾಗ ಬರ್ಲಿಲ್ಲ ಎತ್ತಿ, ಅವೇನ್ ತೂಸ ಕಟ್ಟಿಗೆ ಇದ್ದಿದ್ದಿಲ್ಲ. ಆ ಒಂದು ಹೊರಿ ಇಲ್ಲಿ ಒಂದು ಹೊರಿ ಕಟ್ಟಿಗಿದ್ದು ಇವ ಒಟ್ಟು ಹೊತ್ಕೊಂಡು ಹೋಗ್ಯಾವ ನೋಡ ಅಲ್ಕಟ್ ಬೇಡಗಳು. ಹೋಳಿನ ಎಂದಿಂದ ಹಂಗ ಅಂದಂಗ ಮುಂಜಾನೆ ನೀನ ಒಲಿ ಹಚ್ಚಿದ್ದೇನೆ ಎತ್ತಿ. ಹ್ಮ್ ಮತ್ತ ಹೋಳಿ ದಿನ ಇದನ್ನ ಕಾಮಣ್ಣಂದು ಬೆಂಕಿ ಇರ್ತತ್ಲ, ಅದನ್ನ ತಂದು ಒಲಿ ಹಚ್ಬೇಕಲ್ಲ. ಅದಕ್ಕೆ ಮುಂಜೆ ಹೊತ್ತ ಲಘು ಹೋಗಿದ್ನಿವ, ಹಿಂದೆಗಡೆ ಆದ್ರ ಗಣ ಗದ್ಲಾಟ ಇರ್ತತಿ. ಅದಕ್ಕೆ ಲಗುನ ಹೋಗಿ ಬೆಂಕಿ ತಗೊಂಡ್ಬಂದು ಒಲೆ ಹಾಕಿದೆ. ಅದ ಅನ್ಕೊಂಡೆ ಮುಂಜಾನೆ ಹೊತ್ತು ಒಲಿ ಹಚ್ಚಲ್ಲ ಅತ್ತಿ ಅಂತೇಳಿ ನೀರು ಇಟ್ಟಿದ್ದೆ, ಹೆಂಗಾದ್ರೂ ಕಾದಿದ್ದು ಬ್ಯಾಳಿ ಕುದಿಯಕ್ ಹಾಕಿ ಇಟ್ಟಿರ್ಬೇಕಂತೆ, ಬ್ಯಾಳಿ ಹಾಕಿ ಬಿಟ್ನಿ ಅತ್ತಿ. ಬೇಷ ತಗೋ ಎತ್ತಿ. ಆಗಿಲ್ಲ ಒಂದ್ ಸೀರೆ ಬೇರೆ ಉಟ್ಟಿದ್ದಿ, ಈಗ ಒಂದ್ ಸೀರೆ ಬೇರೆ ಉಟ್ಟಿ. ಏನ್ ಕೇತಿ, ದ್ಯಾಮವ್ವನ ಗುಡಿಗೆ ಹೋಗಿನಿ ದೀಪ ಹಚ್ಚಕ. ಆ ಭಾಡ್ಯಗಳು ತೀರ ಏನು ಮುದುಕಿ ನನಗ್ ಹಚ್ತಾರ ಬಣ್ಣನ. ಆ ಪಿರಿ ಪಿರಿ ಅದ ಈಗ ಕಲ್ಲವನ್ ಮಗ ಐತ್ಲ, ಬಂದಿದ್ದ ಬಣ್ಣ ಉಗ್ಗಿ ಹೋಗ್ಬಿಡ್ತವ. ಅಲ್ಲನ ಆ ಒಣ ಬಣ್ಣರ ಅಲ್ಲ, ಆ ಹಳೆ ಅವು ಹಸಿ ಬಣ್ಣ ತಂದು ಉಗ್ಗಿ ಹೋಗ್ಬಿಡ್ತು, ಸೀರೆಲ್ಲ ನಿಪ್ಪತ್ತಿಗೆ ಹೋತವ ಯವ್ವ. ಏನು ಹೇಳುದು, ತಾವ್ ತಾವ್ ಆಡ್ತಾರ ಹೆಣ್ಮಕ್ಳಿಗೆಲ್ಲ ಗೊತ್ತಾರ ಬಣ್ಣನ. ಯಾಕೆ ಈಗ ಹೆಣ್ಮಕ್ಳು ಬಣ್ಣ ಆಡ್ತಾರ? ಏನ್ ಬಣ್ಣ ಆಡ್ತಾವ ಏನ ಹೆಣ್ಮಕ್ಳು ಆಡೋದ? ಈಗ ಎಲ್ಲ ಕಡೆನೂ ಚಲೋ ಮಾಡ್ಬಿಟ್ಟಾವ್. ಹ್ಮ್ ಲಗು ಲಗು ಅಡಿಗೆ ಮಾಡು ನೀಳು. ಇನ್ನು ಮತ್ತ ಸೋಗು ಹಾಕೊಂಡು ಬರ್ತಾರ ಅವರು. ಮತ್ತ ಅವ್ರಿಗೆ ಇನ್ನು ಮನಿ ಮುಂದೆ ಬಂದು ಹೋಗ್ಕೊಂತ ನಿಂದಿರ್ತಾರ. ಅವ್ರಿಗೊಂದು ಇಷ್ಟು ಇವನ್ನ ಹೋಳಿಗೆ ಕೊಡ್ಬೇಕಲ್ಲ, ಹೋಗ್ಕೊಂಡ್ ಬಾಯಿಗೆ ಹೋಳಿಗೆ ಕೊಡ್ರಿ ಯವ್ವ ಅಂತ ಬಂದು ಹೋಗ್ಕೊಂತಾರ ಮನಿ ಮುಂದೆ.
ಹ್ಞೂ ಎತ್ತಿ. ನೀನು ಹೋಳಿಗೆ ಮಾಡಬೇಡ, ನಿನಗ ಹೋಳಿಗೆ ಚಂದಾಗ ಮಾಡಕ್ ಬರಂಗಿಲ್ಲ. ನಾ ಎಲ್ಲ ಚಂದಾಗ ಹೋಳಿಗೆ ಮಾಡ್ತೀನಿ. ಇದನ್ನ ಹೂರ್ಣ ರುಬ್ಬಿ ನೀ ಮತ್ತೆ ಅವು ಅರಿಬಿ ಅವನು ಒಗದ್ ಹಾಕಿ ಬರ್ಬಾ. ಮಣಿ ಮ್ಯಾಗ ಹಾಕಿ ಅರಿಬಿನ. ಇವು ಬಣ್ಣ ಆಡ್ತಿರ್ತಾರ, ಅಲ್ಲಿ ಹಿತ್ಲ ಹಾಕಿದೆ ಅಂದ್ರೆ ಮತ್ತೆ ಬಣ್ಣ ಅದು ಸಿಡ್ದು ಅಂದ್ರೆ ಅರಿಬಿಟ್ಟು ನಿಪ್ಪತ್ತಿಗೆ ಹೊಕ್ಕವು. ಹ್ಞೂ ಎತ್ತಿ. ಅವ ಎಲ್ಲದನ ಮುಡ್ದಾರ ಇವತ್ತು ಮನಿನಾರ ಹೊಂತಾನಿಲ್ಲ ನಮ್ಮ ಸಂಘ. ಎದ್ದಾನ ಹೊಲ್ ತಿಕ್ಕೊಂಡವನ ಒಂದೆರಡು ಚಾಪ ಕುಡಿದು ಹಂಗ ಹೊಂಟಿದ್ನ. ಸಿಟ್ಟ ಬೇಕ ಬೇದ್ನ ಮತ್ತ ಜಳಕ ಮಾಡಿ ಒಂದ್ ಎರಡು ಬ್ರೆಡ್ ತಿಂದು ಹೋಗ್ಯಾನ ನೋಡಿ ಎತ್ತಿ. ಮುಗಿದ ಹೊತ್ತು ತಗೋ, ಏನ ಬಣದಾಗ ಮನಿಗೆ ಬರ್ತಾವ ಏನು. ಎತ್ತಿ ನಾ ಬ್ಯಾಳಿ ರುಬ್ತೀನಿ ಬಾ, ನಾ ಖಾಲಿ ಅದೀನ, ನಾ ರುಬ್ತೀನಿ ಹೋಗು.
ಹನುಮಿ, ಒಂದಿಷ್ಟು ಪಾನಕ ಮಾಡ್ಕೊಡ್ಲಿ, ಇಲ್ಲ ಮಜ್ಜಿಗೆನಾರು ಕೊಡು.
<laughs> ಇದೇನ್ ನಿಮ್ ಕತೆ? ಐ ನಿಮ್ಮ ನಿಮ್ಮ ಒಳ ಬರ್ತಾರ, ನಾ ಬಣ್ಣ ಹಚ್ಕೊಂಡು ಮನಿ ಎಲ್ಲ ಬಣ್ಣ ಮಾಡ್ಕೊಂತ ಅಲ್ಲೇ ಹೊರ ನಿಂತ್ ಕೇಳ್ಬೇಕಿಲ್ಲ, ಕೊಡ್ತಿದ್ದೆ ಮಜ್ಜಿಗೆ ಮಾಡಿ.
ಏನಾಗಂಗಿಲ್ಲ ತಾ, ಒಂದಿಷ್ಟು ಮಜ್ಜಿಗೆ ಮಾಡಿಕೊಡು.
ಮಜ್ಜಿಗೆ ಎತ್ತಿ ಮೊಸರು ಎಲ್ಲಿಟ್ಟಿ? ಅಲ್ಲೇ ಇಟ್ಟಿನಿ ನೋಡು. ಏ ನಿಮ್ಮ ನಿಮ್ಮ ಮನ್ಯಾಗ ಏನ್ ಅಡ್ಡಾಡ್ತಿ? ಈ ಸಣ್ಣವನ ಬಣ್ಣ ಆಡೋದು ಇನ್ನೂ ಮುಗ್ದಿಲ್ಲನ? ಸಾಕು, ಬಡ ಬಡ ಜಳಕ ಮಾಡು.
ಹಾಗಬೇ ಇನ್ನೊಂದು ಸ್ವಲ್ಪ ಬಣ್ಣ ಆಡ್ತೀನಿ. ಇನ್ನೂ ಇದಕ್ಕೆ ಹೋಗೋಣ ಅಂತ ಯಾರ ನಮ್ಮ ಹುಡುಗರು.
ಮಕ್ಕಳ ವಯಸ್ಸಾತು, ಎದಕ್ ಬೇಕಪ್ಪ ಇದು? ಮನಿ ದಗದ ಮಾಡೋದು ಬಿಟ್ಟು ಅದೇನ ಅಂತಾರಲ್ಲ.
ಜೀವನದಾಗ ಯಾವಾಗಲೂ ದಗದು ಇರುದ. ಹಣಿಮೆ ಲಘು ಕೊಡ್ಲಿ.
ಹ್ಮ್ ತಡಿ, ಎಲ್ಲಿಟ್ನೇ ಅವ? ಆಗ ಮಾವ, ನಾನು ಬಣ್ಣ ಹಚ್ಚಿದೆಲ್ಲ, ಜಾಗ ಬಳಕ ಎಲ್ಲ ಇತ್ತು, ಆಗ ಹೋಗತ್ತಾಗ. ಎಲ್ಲ ಬಣ್ಣ ಮಾಡಿಟ್ ನೀನು.
<laughs> ನಾನು ಮಜ್ಜಿಗೆ ಕುಡಿಯಕ್ಕೆ ಬಂದಿಲ್ಲಲ್ಲಿ, ನಿನಗೆ ಬಣ್ಣ ಹಚ್ಚಕಂತ ಬಂದೀನಿ ನಾನು.
ಅತ್ತಿ ಇಲ್ಲೇ ಕುಂತಾಳ, ಏನು ಅನ್ನಕ್ಕಿಲ್ಲ ಮಾವ. <laughs> ನಾ ಯಾವ್ದು ನೋಡಿಲ್ಲ. ಆಡ್ರಿ ಆಡ್ರಿ, ಬಣ್ಣ ಆಡ್ರಿ. ಮತ್ತೆ ಈ ವಯಸ್ಸಿನ್ಯಾಗ ಮಜಾ ಮಾಡ್ಲಾರ್ದ ಇನ್ಯಾವ ವಯಸ್ಸಿನ್ಯಾಗ ಮಾಡ್ತಾವು? ಎದಕ್ಕೆ ಫಿಶ ಕುಡ್ದ ಏನ? ಹ್ಮ್ ತಡಿ, ಈಕಿ ಕೈಲೇ ಬಾಯಿ ಬಿಡಿಸ್ತೀನಿ. ರೇಣು ಮಕ್ಕೊಂಡೇನ? ಇಲ್ಲ ವೈನಿ. ನೋಡು ನಿನಗಂತೇಳಿ ಗಾ ಆ್ಯಪಲ್ ಕಟ್ ಮಾಡ್ಕೊಂಬಂದಿನಿ ತಗೋ. ಗಾ ನನ್ನ ಕೈಯಾರೆ ಕಟ್ ಮಾಡ್ಕೊಂಬಂದಿನಿ ತಗೋ, ತಿನ್ ಹಿಡಿ. ನನಗೀಗೇನು ಬೇಡ ವೈನಿ, ನಾ ಹಿಂದೆಗಡೆ ತಿಂತೀನಿ ತಗೋ, ಇಟ್ಟು ಹೋಗ್ಬಿಡ್ರಿ. ಅಲ್ಲ ನಿನಗೋಸ್ಕರ ಅಂತೇಳಿ ನನ್ನ ಕೈಯಾರೆ ಆ್ಯಪಲ್ ಕಟ್ ಮಾಡ್ಕೊಂಬಂದಿದ್ನಲ್ಲ ಇವ, ತಗೋ ಒಂದು ಎರಡು ಪೀಸರ ತಿನ್ನು. ಇನ್ನೀಗ ಅಕ್ಕ ಅಂಬ್ಲಿ ಮಾಡ್ಕೊಟ್ಟಿದ್ಲ, ಕುಡ್ದೇನ್ರಿ? ಒಲ್ಲೆ ಈಗೇನು ಬೇಡ. ಸರಿ ಇಲ್ಲೇ ಇಟ್ಟರು ತಿನ್ನು ನೋಡು, ಹಿಂದೆಗಡೆ ತಿನ್ನು. ರೇಣು ಒಂದು ವಿಚಾರ ಕೇಳ್ತೀನಿ, ತಪ್ಪು ತಿಳ್ಕೊಬೇಡವಾ. ಅಲ್ಲ ವಿಷ ಕುಡಿಯಂಥದ್ದು ಏನು ಬಂದಿತ್ತು? ಮತ್ತೆ ನಿನಗೆ ಈ ಲಗ್ನ ಇಷ್ಟ ಇಲ್ಲನ? ಯಾರನ್ನಾರ ಲವ್ ಅದು ಮಾಡಕತ್ತೀನ? ನನ್ನ ಮುಂದೆ ಹೇಳು. ನಾ ಹಂಗೇನಾರ ನಿನ್ನ ಸಮಸ್ಯೆ ಇತ್ತಂದ್ರೆ ನಾನೆಲ್ಲ ನಿನ್ನ ಸಮಸ್ಯೆನ ಬಗೆಹರಿಸ್ತೀನಿ. ಆಕೆ ಸಮಸ್ಯೆ ಬಗೆಹರ್ಸಕ ನಾವು ಅದೀವಿ, ಒಳಗ ದಗದ ಮಾಡಿ ಹೋಗು, ಹೋಳಿ ಹುಣ್ಣಿಮೆ ಹೋಳಿಗೆ ಮಾಡಿ ಹೋಗು. ಇಲ್ಲಿ ಮಾಡೋ ಕೆಲಸ ಬಿಟ್ಟು ಇಲ್ಲಿ ಓಡಿ ಬಂದ. ಅದು ಹಂಗಲ್ರಿ ಮಾರ, ಅದು ಅದು ಹಣ್ಣು ಕಟ್ ಮಾಡಿದ್ದೀನಿ ಅದಕ್ಕೆ ಕೊಡಾಕಂತ ಬಂದೀನ್ರಿ ಮಾರ. ಕಾಜಿ ತೋರಿಸಿದ್ದು ಸಾಕು, ದಗದ ಮಾಡಿ ಹೋಗು. ಕದ್ ಕೇಳೋದು ಇನಿಕ್ ನೋಡೋದು ಅದನ್ನ ಬಿಡು. ಮನಿ ಸೊಸಿ ಅಂದ್ರೆ ಹೆಂಗಿರ್ಬೇಕು? ಮನೆಯಂದು ಸಮಸ್ಯೆನ ಇನ್ನೊಬ್ರಿಗೆ ಹೇಳಬಾರ್ದು. ನೀನಾ ಎಲ್ಲ ನಮ್ಮ ಮನೆಯಂದ ಸಮಸ್ಯೆ ತಗೊಂಡು ಹೋಗಿ ಊರವ್ರ ಮುಂದೆ ಹೇಳೋ ಹಾಕಿದಿ.
ಅಮ್ಮರ ನಾ ಯಾರಿಗೇನು ಹೇಳೇನ್ರಿ? ನನಗೆಲ್ಲ ಗೊತ್ತೈತಿ. ಇವತ್ತು ಮುಂಜಾನೆ ಎದ್ದು ಚರ್ಗಿ ತಗೊಂಡು ಹೋಗೋ ಮುಂದಾಗ ಆಕಿ ಬೇಬವ್ ಭೇಟಿಗಿದ್ಲ. ಯಾಕ ನಿನ್ನ ಮೊಮ್ಮಗಳು ವಿಷ ತಗೊಂಡಾಳಂತಲ್ಲ ಅಂತ ಕೇಳಿದ್ಲು. ನಿನಗೆ ಯಾರು ಹೇಳ್ಯಾರ್ಲಿ ಅಂತ ನಾ ಅಂತೀನಿ. ಅಯ್ಯ ನಿನ್ನ ಮೊಮ್ಮಗನ ಹೆಂತ ಹೇಳಿದ್ಲು ಅಂತಂದ್ರು. ಅದು ಅಮ್ಮರೇ ಅದು ಹೇಳಿಲ್ಲ ಅಂತೇಳಿ ಮತ್ತೆ ಸುಳ್ಳು ಹೇಳಕ್ ಬರಬೇಡ, ನನಗೆಲ್ಲ ಗೊತ್ತೈತಿ. ಅವ್ರಿಗೇನು ಗೊತ್ತಿತ್ತನ ನಮ್ಮನೆ ಸಮಸ್ಯೆ? ನೀನೇ ಹೇಳ ಅಂತ ಹೇಳಾಕಿ ಮತ್ತ ಇಲ್ಲ ಅಂತೇಳಿ ಸುಳ್ಳು ವಾದ ಮಾಡಕ್ ಹೋಗ್ಬೇಡ. ಸಸಿ ಅದಕ್ಕೆ ಹೆಂಗಿರ್ಬೇಕು ಅನ್ನೋದನ್ನ ಮೊದ್ಲೇ ತಿಳ್ಕೊಳಕ್ ಕಲಿ. ನೀ ಏಟದೇನೋ ನನಗೆ ಗೊತ್ತೈತಿ. ಇನ್ನೊಂದು ಸತಿ ನಮ್ಮನೆ ವಿಷಯ ಇನ್ನೊಬ್ರಿಗೆ ಹೇಳಿದ್ದ ಗೊತ್ತಾಗ್ಬೇಕು ನನಗ. ಹಿಂದೆಗಡೆ ಹೇಳ್ತೇನೆ ಅದನ್ನ. ಇದೊಂದ್ ಸತಿ ಹೋಲಿ ಅಂತ ಬಿಟ್ಟೇನಿ ನಿನ್ನ. ಅಮ್ಮಾರ ನಾನು ಏನು ಹೇಳಿಲ್ರಿ, ಯಾರೋ ನಿಮಗೆ ಸುಳ್ಳು ಹೇಳ್ಯಾರ್ರಿ. ನಿನ್ನ ಹೆಸರೇ ಹೇಳಿದ್ಲಕ್ಕಿ, ಮತ್ತ ಅದನ್ನ ತಪ್ಪು ಮುಚ್ಕೊಳಕ್ ಹೋಗ್ಬೇಡ. ಹಾ, ನೀ ಮಾಡಿದ ಕರ್ಬಾರನ್ನ ಮುಚ್ಕೊಳಕ್ ಹೋಗ್ಬೇಡ, ಅದನ್ನ ಬಿಡು. ಬಿಟ್ಟು ಚಂದಾಗ ಬಾಳೆ ಮಾಡ್ಕೊಂಡ್ ತಿನ್ನಕ್ ಕಲಿ. ತಾಯಿ ಇದ್ಲಂದ್ರ ಕಲಿಸ್ತಿದ್ಲು ಗಂಡನ ಮನೆ ಹೆಂಗಿರ್ಬೇಕು ಏನು ಎತ್ತ ಅಂತೇಳಿ. ಅವ್ರ ಅಣ್ಣಗಳು ಏನ್ ಕಲಿಸ್ತಾರ? ಬರೀ ಕಡಿ ಹೊಡಿ ಬಡಿ ಅಂತ ಅದಾರ ನಿಮ್ಮ ಮನ್ಯಾಗ. ಇನ್ನ ನಿಮ್ಮ ಅತ್ತಿ ಆಕೆ ಒಂದ ದಿನ ಹೋಗಿ ಗಂಡನ ಮನೆ ಬಾಳೆ ಹೋಗಿ ಬಾಳೆ ಮಾಡಿಲ್ಲ, ಆಕೆ ನಿನಗೇನ್ ಕಲಿಸ್ತಾಳ? ಬರೀ ಮನಿ ಮುರಿಯದ ಕಲಿಸ್ತಾಳ ನಿಮ್ಮ ಅತ್ತಿ. ನನ್ನ ಮುಂದೆ ಸುಳ್ಳು ಹೇಳಕ್ ಬರ್ಬೇಡ, ನನಗೆ ಯಾರು ಏನು ಎತ್ತ ಅನ್ನೋದು ಗೊತ್ತೈತಿ, ಹೋಗು. ಬಂದ್ಬಿಟ್ಲಿ ಹೇಳಾಕ ನಾಟಾಕಿ ಊರ್ ನಾಟಾಕಿ ಏನ್ ನಡ್ದತ್ತಂತ ತಿಳ್ಕೊಂಡು ಮತ್ತ ನನ್ನ ಮೊಮ್ಮಕ್ಳು ಬಾಳೆದಾಗ ಆಟ ಆಡುವ ಕಿಕಿ. ರೇಣವ ಹೆಂಗದಿವಿ? ಹ್ಞೂ ಆರಾಮದಿನಮ್ಮ. ನೋಡ್ರಿ ಏನವ, ನಿಮ್ಮ ಅಣ್ಣನ ಹೆಂಡತಿ ಸಜ್ಜುವರಿ ಇಲ್ಲಕಿ, ಹಂಗ ಮೆಲ್ಲಗ ನಾಟಕ ತಕೊಂಬಂದು ನೋಡಿಲೆ ಚಂದಗ ಮಾತಾಡಿ ನಿನ್ನ ಬಾಯ್ಲೆ ಬಾಯಿ ಬಿಡ್ಸೋಕಿ. ಆಕಿ ಮುಂದ ನೋಡಿಲೆ ಏನಾರ ಬಾಯಿಗೆ ಬಿಟ್ಟಿ ಯಾರ ಮುಂದೆ ಏನು ಹೇಳಕ್ ಹೋಗ್ಬೇಡ. ಗುಟ್ಟು ಗುಟ್ಟಾಗೆ ಇರ್ಬೇಕು. ಯಾರಿಗಾರ ಈ ವಿಷಯ ಗೊತ್ತಾತಂದ್ರೆ ಇವ ನಿನಗ ಮರ್ಯಾದಿರಂಗಿಲ್ಲ ಸಮಾಜದಾಗ. ನನ್ನ ಮೊಮ್ಮಗಳ ಹೇಳಿದ್ದು ಅರ್ಥ ಮಾಡ್ಕೊಂಡಿಟ್ಟು ಆ ಬದಗ್ಗನ ಯಾರ ಮುಂದೆ ಈ ವಿಷಯ ಹೇಳಕ್ ಹೋಗ್ಬೇಡ, ನಮ್ಮಲ್ಲೇ ಇರ್ಲಿ ಇದು ಗುಟ್ಟು. ಹ್ಮ್ ಆಯ್ತಮ್ಮ. ನೋಡುವ, ಯಾವಾಗ್ಲೂ ಮಕ ಸಪ್ ಮಾಡ್ಕೊಂಡು ಕುಂದ್ರಕ್ ಹೋಗ್ಬೇಡ, ಆಗಿದ್ದಾಗಿ ಹೋಗೈತಿ, ನಕ್ಕೊಂತ ಆಡ್ಕೊಂತ ಇರು. ಮುಂದ ಏನಾಗುತ್ತ ನೋಡೋಣಂತ. ಹಾ, ಎಲ್ಲಾರು ನೀನು ಕೂಡದೀವಿ, ಯಾಕೆ ತಲೆ ಕೆಡಿಸ್ಕೊಂತೀಯ ಹುಚ್ಚಿ?